ದಿವಸಕ್ಕೆ ಏಳ್ನೂರು ಕೆ ಜಿ ಅಂದರೆ ವಾರಕ್ಕೆ ಮೂರು ಕೊಯ್ಲು ಕೊಯ್ತೀರಿ.
ಮೂರು ಕೊಯ್ಲು.
ಹ್ಞೂ, ತಿಂಗಳಿಗೆ ಏಳು ಮೂರು ಇಪ್ಪತ್ತೊಂದು, ಎರಡು ಟನ್ನು, ಇಲ್ಲ ಎರಡು ಟನ್ ಅವರೇಜು.
ಹ್ಞೂ ಹ್ಞೂ ವಾರಕ್ಕೆ ವಾರಕ್ಕೆ ಎರಡು ಟನ್ನು, ತಿಂಗಳಿಗೆ ಒಂದು ಆರರಿಂದ ಎಂಟು ಟನ್ನು.
ಹಾಂ ಹಾಂ ವಾರಕ್ಕೆ ಎರಡು, ಎಂಟು ಟನ್ನು.
ಹ್ಞೂ
ನಾಲ್ಕು ತಿಂಗಳು ಕೊಯ್ತಾ ಇದೆ ಈಗ, ನಾಲ್ಕು ತಿಂಗಳಾಗಿದೆ ಕ್ರಾಪ್ ಕೊಯ್ದು.
ಹಾಂ, ನಾಲ್ಕು ತಿಂಗಳಾಗಿದೆ.
ಕಡಿಮೆ ಮಟ್ಟ ಆದರೆ ಇದನ್ನು ಕಟಿಂಗ್ ಹಾಕ್ತೀರಿ.
ಹ್ಞೂ ಹ್ಞೂ ಎಲ್ಲಿ ಎಲ್ಲಿ ತನಕ ಹಾಕ್ತೀರಾ?
ಈ ಮಟ್ಟ ಈ ಮಟ್ಟಕ್ಕೆ ಕಟಿಂಗ್ ಆಗಿಬಿಟ್ಟು ಒಂದು ನೆಲದಿಂದ ಒಂದು ಅಡಿ ಬಿಟ್ಟು ಎಲ್ಲ ಕಟಿಂಗ್ ಆಗಿಬಿಟ್ಟು ಮತ್ತೆ ಅದಕ್ಕೆ ಏನಾದರೂ ಬೇಸಾಯ ಕೊಡಬೇಕು ನಾವು, ಗಾತ ಹಾಕ್ಬಿಟ್ಟು ಕಾಂಪ್ಲೆಕ್ಸು.
ನೆಲದಿಂದ ಒಂದು ಅಡಿ ಬಿಡ್ತೀರಾ? ಹ್ಞೂ ಹ್ಞೂ ಹಾಂ, ಅದೇ ಅಣ್ಣ, ಈಗ ನೋಡಿ ಪೇಪರಲ್ಲಿ ನೀವು ನೋ ಇಲ್ಲಿ ನೋಡಿದೆ, ಇಲ್ಲಿ ಗಿಡಗಳ ಹತ್ರ ಬಂದು ಈ ಗಿಡದಿಂದ ಪಕ್ಕದಲ್ಲಿ ಗಾತಗಳು ಹಾಕಿದ್ದೀರಾ, ಉಂಗೆ ಹಿಂಡಿ ಕಾಂಪ್ಲೆಕ್ಸ್.
ಹ್ಞೂ ಹ್ಞೂ ಅದಕ್ಕೆಲ್ಲ ಉಂಗೆ ಹಿಂಡಿ ಕಾಂಪ್ಲೆಕ್ಸ್ ಕೊಟ್ಟಿದ್ದೀರಿ.
ನಮಸ್ಕಾರ, ನಮ್ಮ ಚಾನಲ್ನ ವೀಕ್ಷಕರಿಗೆಲ್ಲ ಸ್ವಾಗತ. ಯಾಕೆಂದರೆ ಇವತ್ತು ಒಂದು ವಿಶೇಷವಾದ ವಿಡಿಯೋ ಅಂತಲೇ ಹೇಳ್ಬೋದು. ಅಗ್ರಿಕಲ್ಚರಲ್ಲಿ ಸಾಮಾನ್ಯವಾಗಿ ನೀವು ನೋಡ್ತೀರಾ ಬದನೆ ಕೃಷಿ. ಬದನೆ ಕೃಷಿ ಇತ್ತೀಚೆಗೆ ಬದನೆ ಕೃಷಿನಲ್ಲಿ ಗಿಡಗಳು ಹೋಗ್ತಾ ಇರ್ತವೆ ವಿಲ್ಟ್ ಸಮಸ್ಯೆಯಿಂದ. ಅದೇ ನೀವು ಇತ್ತೀಚೆಗೆ ಕೇಳಿರ್ಬೋದು, ಇದರಲ್ಲಿ ಟಿಶ್ಯೂ ಕಲ್ಚರ್ brinjal ಅಂತ. ಇದರಲ್ಲಿ ಎಷ್ಟು ವೆರೈಟಿಗಳಿದೆ? ಟಿಶ್ಯೂ ಕಲ್ಚರ್ ಬ್ರಿಂಜಲ್ನ ಸಾಮಾನ್ಯವಾಗಿ ಎರಡು ವರ್ಷದವರೆಗೂ ಮೇಂಟೈನ್ ಮಾಡ್ಬೋದು ಅಂತ farmers ಹೇಳ್ತಾರೆ. ಅಂದರೆ ಬರೀ ಹೇಳೋದು ಕೇಳೋದನ್ನ ನಾವು ನೋಡಿದ್ದೀವಿ, ಪ್ರತ್ಯಕ್ಷವಾಗಿ ಈಗ ನೋಡ್ಬೋದು ಸುಮಾರು ಒಂದು ಏಳು ಅಡಿ ಎತ್ತರದವರೆಗೂ ಬೆಳೆದಿರ್ತಕ್ಕಂಥ ಬದನೆ ಕೃಷಿಗೆ ಬಂದಿದ್ದೀವಿ. ಇದು ಟಿಶ್ಯೂ ಕಲ್ಚರಲ್ಲಿ ಬೆಳೆದಿರ್ತಕ್ಕಂಥ ಬದನೆ ಕೃಷಿ. ಇದರಲ್ಲಿ ವಿಶೇಷತೆ ಏನು, ಇದು ಕೃಷಿ ಯಾವ ರೀತಿ ಮತ್ತು ಇದನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು, ಇಳುವರಿಗಳು ಹೇಗೆ, ರೋಗ ಹೇಗೆ, ನೀರಾವರಿ ಹೇಗೆ, ಈ ಎಲ್ಲ ಮಾಹಿತಿಗಳನ್ನು ನಮ್ಮ ಹಿರಿಯ ರೈತರಿಂದ ತೆಗೆದುಕೊಳ್ಳೋಣ. ಮತ್ತಷ್ಟು ಮಾಹಿತಿಗಾಗಿ ನೀವು ವಿಡಿಯೋನ ಕೊನೆವರೆಗೂ ನೋಡಿ.
ಕೃಷ್ಣಪ್ಪ, ಊರು ಗೇರ್ಪುರ, ಮಾಲೂರು ತಾಲೂಕು.
ಹಾಂ ಅಣ್ಣ, ಎಷ್ಟು ವರ್ಷಗಳಿಂದ ನೀವು ಈ ಬದನೆಕಾಯಿ ಕೃಷಿ ಅನ್ನೋದು ಮಾಡ್ತಾ ಇದ್ದೀರಾ?
ಹ್ಞೂ, ನಾವು ಸುಮಾರು ಎರಡು ಮೂರು ವರ್ಷದಿಂದ ಮಾಡ್ತಾ ಇದ್ದೀರಿ ಬದನೆಕಾಯಿ ಕೃಷಿ ಮಾಡ್ತಾ ಇರ್ತೀರಿ.
ಎರಡು ಮೂರು ವರ್ಷದಿಂದ ಮಾಡ್ತಾ ಇದ್ದೀರಾ. ಹಾಂ ಅಣ್ಣ, ಮುಖ್ಯವಾಗಿ ಇವಾಗ ಬದನೆಕಾಯಿ ಅಂತ ಬಂದಾಗ ನಮ್ಮ ಕಡೆ ಎಲ್ಲ ನೋಡಿರ್ತೀರಿ, ಗುಂಡು ಬದನೆಕಾಯಿ ಬೆಳೀತಾರೆ ಅಥವಾ ಮೈಸೂರು ಬದನೆಕಾಯಿ ಅಂತ ಬೆಳೀತಾರೆ.
ಹ್ಞೂ ಹ್ಞೂ ಹ್ಞೂ
ನೀವು ವಿಭಿನ್ನವಾಗಿ ಇದ್ಯಾವುದೋ ಕಲರ್ ಬದನೆಕಾಯಿ ಬೆಳೆದಿರ್ತೀರಾ.
ಹ್ಞೂ
ಸೊ ಯಾವಾಗೂ ಇದನ್ನೇ ಬೆಳಿತೀರಾ ಅಥವಾ ಬೇರೆ ಯಾವುದಾದ್ರೂ ಬೆಳಿತೀರಾ?
ಅಲ್ಲ, ನಾವು ಮುಂಚೆ ಮೈಸೂರು ಬದನೆ, ಗುಂಡು ಬದನೆ ಅಂದರೆ ಲಲಿತಾ ಅಂತ ಇತ್ತು, ಅದು ಬೆಳವಣಿಗೆ ಮಾಡ್ತಾಯಿದ್ರಿ.
ಹ್ಞೂ
ಅದು ಇದ್ರಲ್ಲಿ ಸ್ವಲ್ಪ ಗಿಡ ಹೋಗಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ
ಅದು ಯಾಕಂದರೆ ಅದು ಭೂಮಿಯಲ್ಲಿ ಇಲ್ಟು ಅಂತಾರೆ, ಆ ಇಲ್ಟ್ಗಾಗಿ ಅದನ್ನ ತಪ್ಪಿಸ್ಬಿಟ್ಟು ಈಗ ಇದು ಕ್ರಾಸ್ ಮಾಡಿರೋದು, ಈ ಅಂಟ್ಕಟ್ಟಿರೋದು.
ಹ್ಞೂ ಹ್ಞೂ ಈ ಅಂಟು ಕಟ್ಟಿರೋ ಅಂಥ ಸಸಿ.
ಇದು ಉಸ್ತಿ ಗಿಡ ಅಂತ ಬರ್ತದೆ, ಅದಕ್ಕೆ ಇದು ಪರ್ಪಲ್ ಅಂತ ಇದು ಜಾತಿ.
ಹಾಂ ಹ್ಞೂ
ಇದನ್ನು ಅದಕ್ಕೆ ಅಂಟ್ಕೊ ಮಾಡಿಬಿಟ್ಟು ಇದನ್ನು ಬೆಳೆ ಮಾ ಇದನ್ನು ನರ್ಸರಿಯಲ್ಲಿ ತಗೊಂಬಂದು ಮಾಡಿರೋದು.
ಹ್ಞೂ ನರ್ಸರಿಯಲ್ಲಿ ತಗೊಂಬಂದು.
ಹ್ಞೂ, ಒಂದು ಸಸಿ ಬೆಲೆ ಎಂಟರಿಂದ ಹತ್ತು ರೂಪಾಯಿ ಇರುತ್ತೆ.
ಅಣ್ಣ, ಒಂದು ಸಸಿ ಬೆಲೆ ಎಷ್ಟಾಗುತ್ತಣ್ಣ? ಎಂಟರಿಂದ ಹತ್ತು ರೂಪಾಯಿ ಅಂಟು ಕಟ್ಟಿರೋ ಸಸಿ.
ಹ್ಞೂ, ಅಂಟ್ಕಟ್ಟಿರೋದು.
ಅಣ್ಣ, ಈಗ ಸಸಿ ಬಂದು ನಿಮಗೆ ಈಗ ಬಂದು ಹಾರ್ಟಿಕಲ್ಚರ್ ಕಾಲೇಜ್ ಇದೆಯಲ್ಲ, I H R Hesaraghatta, ಆ ಕಡೆ ಎಲ್ಲ ಒಂದು ಸ್ವಲ್ಪ ಸಿಗುತ್ತೆ.
ಹ್ಞೂ ಹ್ಞೂ I S R ಹೆಸರುಗಡದಲ್ಲೇ ಇದೊಂದು ತಂದಿರೋದು ನಾವು, ಪಕ್ಕದಲ್ಲಿ ನರ್ಸರಿನಲ್ಲಿ.
ನಿಮಗೆ ಎಲ್ಲಿ ಸಿಗ್ತಣ್ಣ ಈ ಸಸಿ? ಹಾಂ, ನರ್ಸರಿನಲ್ಲಿ. ಹಾಂ
ಆದರೆ ಈಗ ಇಲ್ಲಿ ಸ್ವಲ್ಪ ಇಲ್ಲಿ ಲಲಿತಾ ಅಂತ ಐತೆ, ಅದನ್ನು ಎಸ್ ಕ್ರಾಸ್ ಹತ್ರ ಉಲ್ಟಗ್ರಹಾರ ಅಲ್ಲಿ ತಗೊಂಬಂದ್ವಿ, ಪಕ್ಕದಲ್ಲಿ ತಗೊಂಬಂದ್ವಿ.
ಹ್ಞೂ ಇಲ್ಲೇ ಪಕ್ಕದಲ್ಲೇ ತಗೊಂಡಿದ್ದೀರಾ. ಹಾಂ, ಅದು ಇನ್ನೊಂದು ತಳಿ ಇದು. ಇದು ಬಂದು ಹೆಸರುಘಟ್ಟ ಹತ್ರ ತಂದಿರೋದು.
ಹಾಂ, ಹೆಸರುಘಟ್ಟದು.
ಸರಿ ಅಣ್ಣ, ಈಗ ಒಂದು ನೆಲದ ತಯಾರಿ ಮುಖ್ಯವಾಗಿರ್ತದೆ. ಯಾಕಂತ ಹೇಳಿದ್ರೆ ಇದು ತುಂಬಾ ದಿನಗಳ ಕಾಲ ಕಾ ಕಾಯಿ ಕೊಯ್ಯುವಂಥ ಬೆಳೆ ಆಗಿರೋದ್ರಿಂದ ನಿಮಗೆ ಇದು ನೆಲದ ತಯಾರಿ ಯಾವ ರೀತಿ ಮಾಡ್ಕೋತೀರ?
ಹ್ಞೂ ಹ್ಞೂ
ಉಳುಮೆ?
ನೆಲಕ್ಕೆ ಚೆನ್ನಾಗಿ ಉಳುಮೆ ಮಾಡಬೇಕು.
ಹ್ಞೂ
ಒಂದು ಎಕರೆಗೆ ಒಂದು ಹತ್ತು ಟನ್ ಗೊಬ್ಬರ ಹಾಕ್ಬೇಕು, ಹತ್ತು ಟ್ರ್ಯಾಕ್ಟರ್ ಗೊಬ್ಬರ ಹಾಕಬೇಕು.
ಇದು ತಿಪ್ಪೆ ಗೊಬ್ಬರ.
ಹ್ಞೂ, ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ ಒಂದು ನಾಲ್ಕು ಲೋಡು, ತಿಪ್ಪೆ ಗೊಬ್ಬರ ಒಂದು ನಾಲ್ಕು ಲೋಡ್ ಹಾಕಿದ್ರಿ.
ಹಾಂ,
ಇದಕ್ಕೆ ನಾವು ಎರಡು ಮಿಕ್ಸ್ ಮಾಡಿ ಹಾಕಿ ಅದರಲ್ಲಿ
ಎರಡು ಮಿಕ್ಸ್ ಮಾಡಿ ನಾಲ್ಕು ನಾಲ್ಕು ಲೋಡು.
ಹ್ಞೂ
ಈ ಬೆಡ್ ಹಾಕ್ಬೇಕಾದ್ರೆ ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಕಾಂಪ್ಲೆಕ್ಸ್ ಎಲ್ಲ ಮಿಕ್ಸ್ ಮಾಡಿ ಹಾಕ್ಬಿಟ್ಟು ತಿಪ್ಪೆ ಗೊಬ್ಬರ ಜೊತೆ ಬೆಡ್ ಹಾಕಿ ನಾಟಿ ಮಾಡೋದು.
ಹಾಂ ಹ್ಞೂ ಹ್ಞೂ ಅಣ್ಣ, ಈಗ ತಿಪ್ಪೆ ಗೊಬ್ಬರ ಬಂದು ನೆಲಕ್ಕೆಲ್ಲ ಕೊಡ್ತೀರಾ, ಬರೀ ಬೆಡ್ಡಿಗೆ ಮಾತ್ರ ಕೊಡ?
ಇಲ್ಲ, ಬರೀ ಬೆಡ್ಗೆ ಮಾತ್ರ ಕೊಡೋದು, ನೆಲಕ್ಕೆಲ್ಲ ಪ್ರ ಹಾಕಿ ಪ್ರಯೋಜನ ಇಲ್ಲ, ಅದು ವೇಸ್ಟ್ ಆಗುತ್ತೆ.
ಬರೀ ಬೆಡ್ಡಿಗೆ ಮಾತ್ರ. ವೇಸ್ಟ್ ಆಗುತ್ತೆ.
ಇದು ಯಾಕಂದರೆ ಎಂಟಡಿ ಸಾಲು, ಎಂಟಡಿ ಸಾಲದಿಂದ ಆದರೆ ಬರೀ ಬೆಡ್ಗೆ ಹಾಕಿದರೆ ಬೇಗ ಬೆಳಕ ಚೆನ್ನಾಗಿ ತಾಕತ್ತು ಕೊಡ್ತದೆ.
ಹಾಂ ಹಾಂ ವೇಸ್ಟ್ ಆಗುತ್ತೆ.
ಭೂಮಿಯಲ್ಲಿ ಹಾಕಿದ್ರೆಲ್ಲ ವೇಸ್ಟ್ ಆಗುತ್ತೆ.
ಸೊ ಇದೆಲ್ಲ ಬಂದು ಪ್ರಮುಖವಾಗಿ ಮಾಡ್ತೀರಾ.
ಹ್ಞೂ
ಆಮೇಲೆ ಮಲ್ಚಿಂಗ್ ಪೇಪರ್ನ ಇದಕ್ಕೆ ಯೂಸ್ ಮಾಡಲೇಬೇಕಣ್ಣ?
ಅದು ಮಾಡಲೇಬೇಕು. ಮಾಡ್ದೇ ಇದ್ದರೆ ಅದು ಕಳೆ ಅದನ್ನೊಂದು ಮತ್ತೊಂದು ಜಾಸ್ತಿ ತೊಂದರೆ ಆಗ್ತದೆ.
ಹ್ಞೂ ಹಾಂ ತೊಂದರೆ ಆಗುತ್ತೆ ಕಳೆದು. ಮತ್ತು ಅಣ್ಣ, ಈಗ ಬಂದು ಅಂತರಗಳು ನೋಡೋದಾದ್ರೆ ಸಾಲಿಂದ ಸಾಲಿಗೆ ಎಷ್ಟು ಅಂತರ ಕೊಡ್ತೀರಾ?
ಹ್ಞೂ ಸಾಲಿನ ಸಾಲಿಗೆ ಎಂಟಡಿ ಅಂತರ ಮಾಡಿದ್ದೀರಿ ನಾವು.
ಸಸಿಯಿಂದ ಸಸಿಗೆ ಅಣ್ಣ?
ಸಸಿ ಸಸಿಗೆ ನಾಲ್ಕು ಅಡಿ, ಮೂರುವರೆ ನಾಲ್ಕು ಅಡಿ, ನಾಲ್ಕು ಅಡಿ.
ಹ್ಞೂ ಮೂರುವರೆಯಿಂದ ನಾಲ್ಕು ಅಡಿ ಅಷ್ಟು ಕೊಟ್ಟಿರ್ತೀರಾ. ಸರಿ ಅಣ್ಣ, ಈಗ ಒಂದು ಎಕರೆ ವಿಸ್ತೀರ್ಣ ತಗೊಂಡ್ರೆ ಎಷ್ಟು ಸಸಿ ಕುತ್ಕೊಳ್ಳುತ್ತಣ್ಣ?
ಹ್ಞೂ ಒಂದು ಎಕರೆಗೆ ಎರಡು ಸಾವಿರ ಬೇಕು.
ಎರಡು ಸಾವಿರ ಬೇಕು.
ಹ್ಞೂ
ಈಗ ನಾವು ನೋಡ್ತಾ ಇರೋಂಥ ಬೆಳೆಗೆ ಸುಮಾರು ಇವಾಗ ನಮ್ಗೆ ನೋಡೋದಾದ್ರೆ ಒಂದು ಆರೂವರೆ ಅಡಿ ಎಷ್ಟು ಇದೆ ಗಿಡ.
ಹ್ಞೂ ಹ್ಞೂ ಹ್ಞೂ
ಸೊ ಎಷ್ಟು ತಿಂಗಳಾಗಿದೆ ಅಣ್ಣ ಇದಕ್ಕೆ?
ಇದಕ್ಕೆ ಆರು ತಿಂಗಳು ಬೆಳೆ ಆಗಿದೆ ಇದಕ್ಕೆ.
ಆರು ತಿಂಗಳು.
ಹ್ಞೂ
ಸಸಿ ನಾಟಿ ಮಾಡಿ ಎಷ್ಟು ದಿನ ಆಗಿರ್ಬೋದು ಇದು?
ಸಸಿ ಮಾ ನಾಟಿ ಮಾಡಿ ಆರು ತಿಂಗಳಾಗಿದೆ.
ಅಂದ್ರೆ ಸಸಿ ನಾಟಿ ಮಾಡಿ ಆರು ತಿಂಗಳಾಗಿದೆ.
ಎರಡು ತಿಂಗಳಿಗೆ
ಹ್ಮ್ ಅಂದ್ರೆ ಸಸಿ ನಾಟಿ ಮಾಡಿ ಎಷ್ಟು ದಿನಕ್ಕೆ ನಿಮ್ಗೆ ಕ್ರಾಪ್ ಅನ್ನೋ ಸ್ಟಾರ್ಟ್ ಆಗುತ್ತಣ್ಣ?
ಎರಡು ತಿಂಗಳು ಕ್ರಾಪ್ ಬರ್ತದೆ ಫುಲ್.
ಎರಡು ತಿಂಗಳಿಗೆ ಸ್ಟಾರ್ಟ್ ಆಗಿಬಿಡ್ತದೆ.
ಹ್ಞೂ
ಈಗ ಒಂದು ವಿಚಾರ ತಗೊಂಡಾದ್ರೆ ಟನ್ನೇಜ್ ವಿಚಾರಕ್ಕೆ ಬಂದಾಗ ಅಥವಾ ಒಂದು ಕೊಯ್ಲು ವಿಚಾರಕ್ಕೆ ತಗೊಂಡಾಗ ಒಂದು ಎಷ್ಟು ಸಿಗ್ಬೋದು ಅಂತ?
ಹ್ಞೂ ಹ್ಞೂ ಇದು ಮೂರು ದಿವ್ಸಕ್ಕೆ ಒಂದು ಕೊಯ್ಲು ಕೊಯ್ತಾ ಇದ್ದೀರಿ ನಾವು.
ಹಾ
ಮೂರು ದಿವ್ಸಕ್ಕೆ ಒಂದು ಕೊಯ್ಲು ಅಂದರೆ ಆರುನೂರಿಂದ ಏಳ್ನೂರು ಕೆ ಜಿ ಬರ್ತದೆ.
ಹ್ಮ್ ಆರ್ನೂರಿಂದ ಏಳ್ನೂರು ಕೆ ಜಿ.
ಹ್ಞೂ
ಅಣ್ಣ, ಬೆಲೆಗಳ ವಿಚಾರಕ್ಕೆ ಬಂದಾಗ ಒಂದ್ಸಲಿ ಕಡಿಮೆ ಇರ್ತದೆ, ಒಂದ್ಸಲಿ ಜಾಸ್ತಿ ಇರ್ತದೆ.
ಬೆಲೆ ಬಿಡಿ, ಮಾರ್ಕೆಟ್ ಅದು ವೆರೈಟಿ ಹೆಂಗಿದ್ರೆ ಹೆಂಗೆ ಹೋಗ್ತದೆ.
ಅಣ್ಣ, ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಕಂಪ್ನಿಗೆ ಏನಾದರೂ ಕೊಡ್ತೀರಾ ಅಥವಾ ಏನ್ ಮಾಡ್ತೀರಾ?
ಇಲ್ಲ, ನಾವು ಇಲ್ಲ ಸರ್ಕಾರಿ, ಇದು ಸರ್ಕಾರಿ ಅಪ್ಪ ಇದಕ್ಕೆ ಹೋಗ್ತೀರಿ, K R Pura.
K R ಪುರಂಗೆ ನೀವೇ ಡೈರೆಕ್ಟಾಗಿ ಹೋಗ್ಬಿಡ್ತೀರಾ?
ಪ್ರೈವೇಟಲ್ಲ ಹ್ಞೂ ಡೈರೆಕ್ಟಾಗಿ ಹೋಗ್ತೀರಿ.
ಹ್ಮ್ ಅಣ್ಣ, ಈಗ ಪ್ರೆಸೆಂಟ್ ರೇಟ್ಗಳು ಏನು ನಡೀತಾ ಇರ್ಬೋದು ಅಣ್ಣ ಇದು?
ಈಗೆಲ್ಲ ಮುನ್ನೂರು ಮುನ್ನೂರು ರೂಪಾಯಿ ಇದೆ, ಮುನ್ನೂರು ಮುನ್ನೂರೈವತ್ತು.
ಹತ್ತು ಕೆ ಜಿ ಒಂದು ಇದನ್ನ ಬಂದು ಒಂದು ವರ್ಷ ಮೇಲ್ಪಟ್ಟು ಇಟ್ಕೊಂತಾರೆ ಅಂತ ಹೇಳ್ತೀರಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಯಾವ ರೀತಿ ಅಣ್ಣ ಮೇಂಟೈನ್ ಮಾಡ್ತೀರಾ? ಎಷ್ಟು ದಿನಕ್ಕೆ ಕಟಿಂಗ್ ಅನ್ನೋದು ಹಾಕ್ತೀರಾ ಅಣ್ಣ?
ಇದು ನೋಡ್ಬೇಕು, ಒಂದು ವರ್ಷ ನಡೀತದೆ ಅಂತ ಹೇಳಿದ್ದಾರೆ.
ಹ್ಮ್
ನಾವು ಫಸ್ಲು ಇದನ್ನ ಬೆಳೆ ನೋಡ್ಕೊಂಡು ಫಸ್ಲು ಕಡಿಮೆ ಮಟ್ಟ ಆದರೆ ಇದನ್ನು ಕಟಿಂಗ್ ಹಾಕ್ತೀರಿ.
ಹ್ಮ್ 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 ಎಲ್ಲಿ ಎಲ್ಲಿ ತನಕ ಹಾಕ್ತೀರಾ?
ಈ ಮಟ್ಟ ಈ ಮಟ್ಟಕ್ಕೆ ಕಟಿಂಗ್ ಹಾಕ್ಬಿಟ್ಟು ಒಂದು ನೆಲದಿಂದ ಒಂದು ಅಡಿ ಬಿಟ್ಟು ಎಲ್ಲ ಕಟಿಂಗ್ ಹಾಕ್ಬಿಟ್ಟು ಮತ್ತೆ ಅದಕ್ಕೆ ಏನಾದರೂ ಬೇಸಾಯ ಕೊಡಬೇಕು.
ನೆಲದಿಂದ ಒಂದು ಅಡಿ ಬಿಡ್ತೀರಾ? ಹ್ಮ್ ಹ್ಮ್ ಹಾ ಅದೇ ಅಣ್ಣ, ಈಗ ನೋಡಿ ಪೇಪರಲ್ಲಿ ನೀವು ನೋಡ ಇಲ್ಲಿ ನೋಡಿದ್ರೆ ಇಲ್ಲಿ ಗಿಡಗಳ ಹತ್ರ ಬಂದು ಈ ಗಿಡದಿಂದ ಪಕ್ಕದಲ್ಲಿ ಗಾತಗಳು ಹಾಕಿದ್ದೀರಾ, ಉಂಗೆ ಹಿಂಡಿ ಕಾಂಪ್ಲೆಕ್ಸು.
ನಾವು ಗಾತ ಹಾಕ್ಬಿಟ್ಟು ಕಾಂಪ್ಲೆಕ್ಸು. ಹ್ಞೂ ಹ್ಞೂ ಅದಕ್ಕೆಲ್ಲ ಉಂಗೆ ಹಿಂಡಿ ಕಾಂಪ್ಲೆಕ್ಸ್ ಕೊಟ್ಟಿದ್ದೀರಿ. ಹ್ಞೂ ಒಂದು ತಿಂಗ್ಳಿಗೆ ಒಂದು ಸಾರಿ ಕೊಡಲೇಬೇಕು.
ತಿಂಗಳಿಗೊಂದ್ಸಲಿ ಕೊಡ್ತೀರಾ ಅಣ್ಣ?
ಹ್ಞೂ ಮಧ್ಯದಲ್ಲಿ ಡ್ರಿಪ್ಪಲ್ಲಿ ಬಿಡ್ತೀರಿ, ನ್ಯೂಟ್ರಿಷನ್ ಬಿಡ್ತಾ ಇರ್ತೀರಿ.
ಹಾ ಡ್ರಿಪ್ ಗೊಬ್ಬರಗಳು ಸ್ವಲ್ಪ ನ್ಯೂಟ್ರಿಷನ್ಸ್ ಕೊಡ್ತಾ ಇರ್ತೀರಾ ಅಣ್ಣ.
ಹ್ಞೂ
ಇದೆಲ್ಲ ಆಯ್ತು. ಈಗ ಹ್ಮ್ ಗೊಬ್ಬರಗಳು.
ಹ್ಞೂ
ಔಷ ಕೀಟ ಬಾಧೆ ವಿಚಾರಕ್ಕೆ ಬಂದಾಗ ಇದಕ್ಕೆ ಸಾಮಾನ್ಯವಾಗಿ ಜಾಸ್ತಿ ತೊಂದರೆ ಕೊಡುವಂತ ಪ್ರಾಬ್ಲಮ್ ಯಾವ್ದು?
ಜಾಸ್ತಿ ತೊಂದರೆ ಅಂದರೆ ಊಜಿನೇ ಜಾಸ್ತಿ ಕಾಟ ಇದೆ. ಹ್ಞೂ ಹಾಂ, ಇದಕ್ಕೆ ಕಡಿಯೋದಲ್ಲ, ಅದು ಹೂವಲ್ಲಿ ಇದ್ದಲ್ಲೇ ಬಂದು ಮೊಟ್ಟೆ ಆಗ್ತದೆ.
ಓಜಿ ಇದನ್ನು ಕಡಿತದ? ಹಾ, ಮೊಟ್ಟೆ ಇಟ್ಬಿಡ್ತದ,
ಹಾಂ, ಮೊಟ್ಟೆನಲ್ಲಿ ಹೋಗಿ ಕಾಯಕ ಒಳಗಡೆ ಹುಳ ತಯಾರು ಉತ್ಪತ್ತಿ ಆಗೋದು.
ಒಳಗಡೆನೆ ಹುಳ ಉತ್ಪತ್ತಿ ಆಗೋಗ್ತದೆ. ಅಣ್ಣ, ಅದನ್ನ ನಿಯಂತ್ರಣ ಮಾಡೋದಕ್ಕೆ ಏನಣ್ಣ ಮಾಡಿರ್ತೀರ ನೀವು?
ನಿಯಂತ್ರಣ ಮಾಡೋಕ್ಕೆ ಸ್ವಲ್ಪ ಔಷಧಿಗಳು ಕೊಡ್ತಾರೆ, ಬೇಜಾನ ಔಷಧಿ ಇದ್ದಾವೆ, ಅಲ್ಲಿ ಹೋಗಿ ತಗೊಂಬಂದು ಅಂಗಡಿಯಲ್ಲಿ ಕೇಳಿ ಹೊಡಿಬೇಕು.
ಹಾ, ಈ ಟ್ರ್ಯಾಪ್ಸ್ ಅಂತ ಏನೋ ಹೇಳ್ತಾರಲ್ಲ, ಡಬ್ಬಗಳು, ಅದೇನಾದ್ರು ಕಟ್ಟಿದ್ದೀರಾ ಅಣ್ಣ?
ನಾವು ಡಬ್ಬಗಳೆಲ್ಲ ಕಟ್ಟಿದ್ದೀರಿ.
ಎಷ್ಟು ಕಟ್ಟಿದ್ದೀರಾ ಈ ಒಂದು ಎಕರೆಗೆ?
ಇದು ಇದೊಂದು ಅರ್ಧ ಎಕರೆ ಪ್ಲಾಟು, ಒಂದು ಇಪ್ಪತ್ತು ಬಾಕ್ಸ್ ಕಟ್ಟಿದ್ದೀರಿ, ಊಜಿ ಊಜಿ ಬಾಕ್ಸ್ ಅಂತ.
ಅರ್ಧ ಎಕರೆನ ಇದು? ಇಪ್ಪತ್ತು ಬಾಕ್ಸ್, ಊಜಿ ಬಾಕ್ಸ್ಗಳು ಇಪ್ಪತ್ತು ಕಟ್ಟಿದ್ದೀರಾ.
ಹ್ಞೂ, ಆ ಊಜಿ ಬಾಕ್ಸ್ ಕಟ್ಟಿದರೆ ಸುಮಾರು ನಮ್ಗೆ ಅರ್ಧ ಔಷಧಿ ಅಷ್ಟು ಕಂಟ್ರೋಲ್ ಆಗುತ್ತೆ.
ಸೊ ಅದಾದ್ಮೇಲೆ ಅಣ್ಣ, ಹಾ, ಔಷಧಿನಲ್ಲೇ ನಾವು ಉಳಿತಾಯ ಮಾಡ್ಬೋದು, ರಾಸಾಯನಿಕ ಸ್ಪ್ರೇ ಮಾಡೋದು ಕಡಿಮೆ ಮಾಡ್ಕೋಬಹುದು.
ಫಿಫ್ಟಿ ಪರ್ಸೆಂಟ್ ಉಳಿತಾಯ ಮಾಡ್ಬೋದು, ಕಡಿಮೆ ಮಾಡ್ಬೋದು.
ಆಮೇಲೆ ಅಣ್ಣ, ಅದು ಬಿಟ್ರೆ ಊಜಿ ಬಿಟ್ರೆ ಇನ್ನೇನು ತೊಂದರೆ ಬರುತ್ತಣ್ಣ?
ಇದಕ್ಕೂ ಬೂಸ್ಟ್ ಬರ್ತದೆ ತೇವ ಜಾಸ್ತಿ ಆದರೆ.
ಇದು ಎಲೆ ಮೇಲೆ ವೈಟ್ ಬೂದಿ ರೋಗ,
ಎಲೆ ಮೇಲೆ ಬೂದು ವೈಟು, ಬೂದ್ರಾಗ ವೈಟ್ ಟ್ರಿಪ್ಸ್ ಬರ್ತದೆ, ಈ ಥರ ಮಚ್ಚೆ ಅದು ಬರ್ತಾ ಇರ್ತದೆ.
ಟ್ರಿಪ್ಸ್ ಬರುತ್ತೆ. ಆಮೇಲೆ ಮೈಟ್ಸ್, ರೆಡ್ ಮೈಟ್ಸ್ ಏನಾದ್ರು ಬೀಳುತ್ತಣ್ಣ ಇದಕ್ಕೆ?
ರೆಡ್ ಮೈಟ್ಸು ಬೀಳ್ತದೆ, ಆಮೇಲೆ ವೈಟ್ ಮೈಟ್ಸು ಬೀಳ್ತದೆ.
ಹ್ಮ್, ವೈಟ್ ಮೈಟ್ಸು ಬೀಳ್ತದೆ.
ಎರಡು ಕಂಟ್ರೋಲ್ ಮಾಡಬೇಕು.
ಹಾ,
ತೇವ ಜಾಸ್ತಿ ಆದರೆ ಬೂಸ್ಟ್ ರೋಗ ಬರ್ತದೆ, ಅದನ್ನು ಕಂಟ್ರೋಲ್ ಮಾಡಬೇಕು.
ಹ್ಮ್. ನೀರಾವರಿ ವಿಚಾರಕ್ಕೆ ಬಂದಾಗ ಅಣ್ಣ, ಎಷ್ಟೊತ್ತು ಕೊಡ್ತೀರಣ್ಣ ನೀರುಗಳೆಲ್ಲ ಇದಕ್ಕೆ ಒಂದು ಅಂದಾಜು?
ನೀರು ಏನು ಅಂತ ಏಳು ಗಂಟೆ ನೀರಿಲ್ಲ, ಅರ್ಧ ಒಂದು ಅರ್ಧ ಅವರ್ ಬಿಟ್ಟರೆ ಸಾಕು.
ದಿನ, ಪ್ರತಿದಿನ, ದಿನ ಬಿಟ್ಟು ದಿನ.
ಪ್ರತಿ ದಿನ ಬಿಟ್ಟು ದಿನ ಬಿಡಬೇಕು. ಹ್ಞೂ,
ಈಗ ಮಳೆ ವಾತಾವರಣದಲ್ಲಾದ್ರೆ ಬೇಕಾಗೇ ಇಲ್ಲ.
ಈಗ ಇಲ್ಲ, ಮಳೆ ಹೊತ್ತಾಡ್ದೆ ನೀರೇ ಬಿಡ್ತಾ ಇಲ್ಲ.
ಹಾ,
ಮಳೆ ಹೊಡೆದಷ್ಟು ಗಿಡ ಚೆನ್ನಾಗಿ ಇದಾಗ್ತಾ ಇದು.
ಹ್ಮ್. ಇವಾಗ ಆರು ತಿಂಗಳಿಗೆ ಕಟಿಂಗ್ ಹಾಕ್ತಿರಲ್ವಾ, ಮತ್ತೆ ಚಿಗುರು ಬಿಟ್ಟು ಎಷ್ಟು ದಿನಕ್ಕೆ ಕಾಯಿ ಬಂದ್ಬಿಡ್ತದೆ?
ಒಳ್ಳೆ ಹ್ಞೂ ಒಂದು ಒಂದೂವರೆ ತಿಂಗಳಿಗೆ ಸ್ಟಾರ್ಟ್ ಆಗ್ಬಿಡ್ತದೆ ಕಾಯಿ.
ಮತ್ತೆ ಒಂದೂವರೆ ತಿಂಗಳಿಗೆ ಸ್ಟಾರ್ಟ್ ಆಗೋಗ್ತದೆ.
ಹ್ಞೂ
ಆಮೇಲೆ ಮತ್ತೆ ಇನ್ನ ಒಂದು ಆರು ತಿಂಗಳು.
ಹಾಂ, ಆರು ತಿಂಗಳು ನಾವು ಗಿಡ ಹೆಂಗೆ ಹೆಂಗೆ ಮಾಡ್ಕೊಂತಾರೆ ಹಂಗೆಲ್ಲ.
ಒಂದು ಎಷ್ಟು ಸಲ ಕಟಿಂಗ್ ಕೊಡ್ಬೋದಣ್ಣ ನೀವು ಕೊಟ್ರೆ?
ಇಲ್ಲ, ಎರಡು ಕಟಿಂಗ್ ಅಷ್ಟೆ.
ಎರಡು ಕಟಿಂಗ್ ಅಷ್ಟೇ. ನಿಮ್ಗೊಂದು ಒಂದು ವರ್ಷ ಮೇಲ್ಪಟ್ಟಿರುತ್ತಾ?
ಹ್ಞೂ, ಫಸ್ಟ್ ಬೆಳೆ ಬಂದಷ್ಟು ಎರಡನೇ ಕ್ರಾಪು ಅಷ್ಟೊಂದು ಇದು ಬರೋಲ್ಲ, ಅದು ಬೇಸಾಯದ ಮೇಲೆ ಹೋಗ್ತದೆ ಎರಡನೇ ಕ್ರಾಪ್.
ಹ್ಮ್ ಹ್ಮ್. ಅಣ್ಣ, ಇಲ್ಲಿ ತನಕ ಈಗ ಒಂದು ಅಂದಾಜು ಒಟ್ಟು ಟನ್ನೇಜ್ ತಗೊಳ್ಳೋದಾದ್ರೆ ಎಷ್ಟು ತಗೊಂಡಿರ್ಬೋದು ಅಂತ ಏನಾದ್ರು ಒಂದು?
ಹ್ಞೂ, ನಮಗೆ ಅದೇ ಒಂದು ಮೂರು ದಿವ್ಸಕ್ಕೆ ಏಳ್ನೂರು ಕೆ ಜಿ ಅಂದರೆ ವಾರಕ್ಕೆ ಮೂರು ಕೊಯ್ಲು ಕೊಯ್ತೀರಿ.
ಮೂರು ಕೊಯ್ಲು.
ಹ್ಞೂ, ತಿಂಗಳಿಗೆ ಏಳು ಮೂರು ಇಪ್ಪತ್ತೊಂದು, ಎರಡು ಟನ್ನು, ಇಲ್ಲ ಎರಡು ಟನ್ ಅವರೇಜು.
ಹ್ಮ್ ಹ್ಮ್. ವಾರಕ್ಕೆ ವಾರಕ್ಕೆ ಎರಡು ಟನ್, ತಿಂಗಳಿಗೆ ಒಂದು ಆರರಿಂದ ಎಂಟು ಟನ್.
ಹಾಂ ಹಾಂ, ವಾರಕ್ಕೆ ಎರಡು ಎಂಟು ಟನ್ನು.
ಹ್ಮ್.
ನಾಲ್ಕು ತಿಂಗಳು ಕೊಯ್ತಾ ಇದೆ ಈಗ, ನಾಲ್ಕು ತಿಂಗಳಾಗಿದೆ ಕ್ರಾಪ್ ಕೊಯ್ದು.
ಹಾ, ನಾಲ್ಕು ತಿಂಗಳಾಗಿದೆ.
ಹಾಂ,
ಸೊ ಒಟ್ಟಾರೆ ಇದೊಂದು ಇದು. ಅಣ್ಣ, ಔಷಧಿ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೆ ಒಂದ್ಸಲಿ ಕೊಡ್ತೀರಾ?
ಮೂ ನಾಲ್ಕು ದಿವಸ ಐದು ದಿವಸ, ನಾಲ್ಕು ದಿವಸ ಐದು ದಿವಸ ಒಳಗಡೆ ಹೊಡಿಬೇಕು ಕೋಟ.
ಐದು ದಿವಸಕ್ಕೆ ಒಂದೊಂದು ಸ್ಪ್ರೇ ಕೊಡ್ತಾ ಇರ್ತೀರಾ. ಇನ್ನು ಕಾಯಿ ಏನಾದರೂ ಕೀಳೋದು ಒಂದಿನ ಲೇಟ್ ಆದ್ರೆ ಜಾಸ್ತಿ ದಪ್ಪ ಬರೋ, ಹಾ, ವೇಸ್ಟ್ ಆಗುತ್ತೆ.
ಲೇಟ್ ಆದರೆ ದಪ್ಪ ಆಗ್ತದೆ, ವೇಸ್ಟ್ ಆಗುತ್ತೆ ನಮ್ಗೆ. ಹ್ಞೂ, ಒಂದು ದಿವಸ ಬಿಟ್ಟು ಗ್ಯಾಪ್ ಕೊಟ್ಟು ಬೀಳ್ತಾ ಇರಬೇಕು.
ಪ್ರತಿ ಮೂರು ದಿನಕ್ಕೆ ಒಂದ್ಸಲಿ ತೆಗಿ, ಒಂದ್ ದಿವಸ ಬಿಟ್ಟು ಒಂದ್ ದಿವಸ. ಓಕೆ ಅಣ್ಣ. ಇದು ವಿಲ್ಟ್ ಪ್ರಾಬ್ಲಮ್ ಏನಿಲ್ಲ ಅಣ್ಣ ಇದ್ರಲ್ಲಿ ಈಗ?
ಈಗ ಈಗ ಈ ಅಂಟು ಹಾಕಿದ್ಮೇಲೆ ನಮ್ದು ಈಗ ಈ ಭೂಮಿನಲ್ಲಿ ವಿಲ್ಟಿತ್ತು, ಈಗ ಅಂಟು ಮಾಡಿದ್ಮೇಲೆ ಗಿಡ ಹೋಗ್ತಾ ಇಲ್ಲ, ಏನು ತೊಂದರೆ ಇಲ್ಲ, ಆರಾಮಾಗಿದೆ.
ಅದೇ ಗಿಡ ಸಾಯೋ ಪ್ರಾಬ್ಲಮ್ ಏನಿಲ್ಲ? ಹ್ಮ್ ಹ್ಮ್. ಏನ್ ತೊಂದರೆ ಏನಿಲ್ಲ, ಆರಾಮಾಗಿದೆ. ಈ ಬದನೆ ಕೃಷಿ ನಿಮ್ಮ ಒಂದು ವಿಚಾರಕ್ಕೆ ಬಂದಾಗ ಲಾಭದಾಯಕನ ಅಥವಾ ಹೆಂಗೆ ಅಣ್ಣ?
ಅವ ಇರೋದ್ರಲ್ಲಿ ಲಾಭನೇ, ಯಾಕಂದರೆ ನಮ್ಗೆ ಕೂಲಿ ಕಡಿಮೆ ಬೀಳ್ತದೆ.
ಹಾ. ಹ್ಮ್ ಹ್ಮ್.
ಮತ್ತೆ ಈಗ ಕಾಯಿ ಕೀಳೋದಕ್ಕೆ ಲೇಬರ್ ಜಾಸ್ತಿ ಬೇಕಾಗುತ್ತೆ ಅಣ್ಣ?
ಸ್ವಲ್ಪ ಮೊದಲು ಏನಿಲ್ಲ, ಲೇಬರು ಕಡಿಮೆನೆ.
ಹ್ಮ್ ಒಂದ್ ಒಂದ್ ಕೊಯ್ಲಿಗೆ ಕೀಳ್ಬೇಕಂದ್ರೆ ಎಷ್ಟು ಜನ ಬೇಕಾಗುತ್ತೆ ಅಣ್ಣ?
ಲೇಬರ್ ಇದಕ್ಕೆಲ್ಲ ಒಂದು ಮೂರು ಜನ, ನಾಲ್ಕು ಮೂರಿಂದ ನಾಲ್ಕು ಜನ ಕಿತ್ತಾಕ್ತಾರೆ ಅರ್ಧ ಎಕರೆ ಬಂದು.
ಮೂರ್ ಜನ ಕಿತ್ತಾಕ್ಬಿಡ್ದ? ಹಾ ಸರಿ ಅಣ್ಣ, ಮುಗಿಸ್ಲಾ? ಒಟ್ಟಾರೆ ಅಣ್ಣ ಇಷ್ಟೆಲ್ಲ ಮಾಹಿತಿ ಆ, ನಮ್ ಜೊತೆ ಹಂಚ್ಕೊಂಡಿದ್ದಾರೆ. ಯಾಕಂದ್ರೆ ಕೆಲವೊಬ್ಬ ರೈತರನ್ನ ಕೇಳಿದ್ರೆ ಯಾರು ಮಾಹಿತಿ ಕೊಡೋದಿಲ್ಲ. ನೀವು ನಿಮ್ಮ ಆ, ಯಾರಿಗೋ ಒಬ್ರಿಗೆ ಯೂಸ್ ಆಗ್ಲಿ ಅಂತ ಮಾಹಿತಿ ಹಂಚ್ಕೊಂಡಿದ್ದೀರಾ.
ಸರ್, ಮಾ ಮಾಹಿತಿ ಕೊಡೋದ್ರಲ್ಲಿ ತಪ್ಪೇನಿದೆ ಸರ್ ಅದರಲ್ಲಿ? ಹ್ಞೂ,
ಹಾ, ನಿಮ್ಗೆ ನಮ್ ಕಡೆಯಿಂದ ತುಂಬಾ ಧನ್ಯವಾದಗಳಣ್ಣ.
ಧನ್ಯವಾದ.